Hi friends, welcome back to my channel. ಎಲ್ಲರೂ ಇದ್ರೆ ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಭಾನುವಾರದ ವಿಡಿಯೋ. ಭಾನುವಾರ ಕೂಡ ನಾವು ಅಲ್ಲೇ ಇದ್ವಿ, ಹಾಗಾಗಿ ಆ ವಿಡಿಯೋನ ಕಂಟಿನ್ಯೂಯೇಷನ್ ಮಾಡ್ತಾಯಿದ್ದೀನಿ. ಕೆಲವರು ಹೋದರು, ನನ್ನ ಚಿಕ್ಕ ತಂಗಿ ಮತ್ತು ನಮ್ಮ ಇನ್ನೊಬ್ಬರು ಆಂಟಿ ಆ್ಯಂಡ್ ವೆನ್ಶು ಎಲ್ಲ ಹೋದರು. ಹಾಗೆ ಪ್ರಿಯಾ ಕೂಡ ಹೋದ್ಲು ಶನಿವಾರ ಸಂಜೆನೆ. ಇದು ನೆಕ್ಸ್ಟ್ ಡೇ ಅಂದರೆ ಭಾನುವಾರದ ವೀಡಿಯೋ. ಎಲ್ಲರೂ ತೋಟದ ಹತ್ರ ಹೋಗಿ ಎಳ್ನೀರು ಕುಡ್ಕೊಂಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಇನ್ನೊಂದು ಹೊಲ್ದ ಹತ್ರ ಹೋಗೋಣ ಅಂತ ಹೇಳಿದ್ರು, ಆದರೆ ಅಲ್ಲಿಗೆ ಹೋಗೋಕ್ಕೆ ತುಂಬ ದೂರ ಅಂತೇಳಿ ತೋಟದ ಹತ್ರನೇ ಹೋಗೋಣ ಅಂತ ತೋಟದ ಹತ್ರ ಹೋಗ್ತಾ ಇದ್ದೀವಿ ಎಲ್ಲರೂ. ಇನ್ನೂ ಮನೇಲಿ ಕೆಲವ್ರನ್ನ ಬಿಟ್ಟು ಹೋಗ್ತಿದ್ದೀವಿ. ಎಲ್ ಅವರೆಲ್ಲ ಲೇಟಾಗಿ ಬಂದರು. ಅಂದರೆ ಅಮ್ಮಂದರು ಉಳ್ಕೊಂಡಿದ್ರು, ಕೆಲಸ ಐತೆ ಮಾಡಿ ಬರ್ತೀವಿ ಮುಗಿಸ್ಕೊಂಡು ನೀವು ಹೋಗಿರ್ರಿ ಅಂದಿದ್ರು. ಸೊ ಹಾಗಾಗಿ ನಾವು ಮಾತ್ರ ಹೋಗ್ತಾ ಇದ್ದೀವಿ.
ಹೇಳವ, ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ ನೀವು. ಒಡೆಯೋ ತಪ್ಪಂತ ಅಪ್ಪ. ನಾವು ಇಲ್ಲೇ ಬರಬೇಕಾ? ಸರಿ ನಡೀರಿ. ಹಾಂ ಹಾಂ ಬಿದ್ದರೆ ಹ್ಞೂ ಅಲ್ಲೇ ಬಿದ್ರಾ? ಅಲ್ಲ ಅಲ್ಲಾಶ ಹೋಗೋದು ನಡೀರಿ. ಅಚ್ಚಿ ಅಮ್ಮ. ಹ್ಞೂ ಇವ್ಯಾ ಇದೇ ನಮ್ಮ ಫ್ಯಾಮಿಲಿ.
ನಿಂತ್ಕೊಂತಿಲ್ಲ ಅಕ್ಕ ಇವನು.
ಬಂದೆ.
ತೆಂಗಿನ ಮರಗಳೆಲ್ಲ ತುಂಬ ಹೈಟಲ್ಲಿದ್ದು, ಹಾಗಾಗಿ ನಾವು ತಗೊಂಡೋಗಿರೋ ಗಣ ಎಟಕ್ತಿರಲಿಲ್ಲ ಆ ಮರಗಳಿಗೆ. ಚಿಕ್ಕ ಚಿಕ್ಕ ಮರದಲ್ಲಿ ಯಾವುದ್ರಲ್ಲಿ ಎಳ್ನೀರಿದೆ ಅಂತೇಳಿ ಹುಡುಕಿ ಹುಡುಕಿ ನೋಡಿ ಎಳ್ನೀರನ್ನ ಕೆಡುತ್ತಾ ಇದ್ ಕೆಡು ಕೆಡುತ್ತಾ ಇದ್ವಿ. ನಮ್ಮಣ್ಣ ಕೆಡುತ್ತಿದ್ರು, ನಾವು ನೋಡಿ ನೋಡಿ ಹೇಳ್ತಾ ಇದ್ವಿ ಈ ಮರದಲ್ಲಿ ಆ ಮರದಲ್ಲಿ ಇದ್ದಾವೆ ಅಂಥೇಳಿ. ಇನ್ನು ನಮ್ಮ ಮನೆಯಲ್ಲಿರೋ ಚೋಟು ಮೋಟುಸ್ ಎಲ್ಲ ಕೆಡವಿದ ತಕ್ಷಣ ಬಂದು ಎಳ್ನೀರನ್ನ ಎತ್ಕೊಂಡೋಗಿ ಅಮ್ಮ ಅಕ್ಕ ಎಲ್ಲ ಕೂತಿದ್ರಲ್ವ ಅಲ್ಲಿಗೆ ತೊಗೊಂಡೋಗಿ ಕೊಟ್ಟು ಬರ್ತಿದ್ರು. ನಮ್ಮ ಅಕ್ಕ ಒಬ್ಬಳು ಎಳ್ನೀರನ್ನ ಕೆತ್ಬಿಟ್ಟು ಕೊಡ್ತಾಯಿದ್ಲು, ನಾವು ಇಲ್ಲಿ ನೋಡ್ತಾ ನಿಂತಿದ್ವಿ. ಒಳ್ಳೆ ಎಳ್ನೀರನ್ನ ಕುಡ್ಕೊಂಬಂದ್ವಿ. ಆದರೆ ನೀರು ಬಿಟ್ಟಿರೋ ತೋಟ ಆಗಿರೋದ್ರಿಂದ, ನೀರಾವರಿ ತೋಟ ಆಗಿರೋದ್ರಿಂದ ಎಳ್ನೀರು ಅಷ್ಟು ಸ್ವೀಟ್ ಏನು ಇರಲ್ಲ, ಆದರೂ ಚೆನ್ನಾಗಿದ್ವು. ಅಂದರೆ ನೀರು ಬಿಡೋ ತೋಟದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆಯೂ ಅಷ್ಟೇ, ಅಷ್ಟು ಸ್ವೀಟ್ ಇರಲ್ಲ ಎಳನೀರು. ನೋಡಿ, ಇದು ಏಟಕ್ತಾನೆ ಇರಲಿಲ್ಲ. ತುಂಬ ಕಷ್ಟಪಟ್ಟು ನಮ್ಮಣ್ಣ ಎಳನೀರು ಕೆಡವು ಕೊಟ್ಟರು, ಎಲ್ಲರೂ ಕುಡಿದು ಬಂದ್ವಿ. ಹಾಗೆಯೇ ನಮ್ಮ ಅಕ್ಕಂದು ಓಲೆ ನೋಡಿ, ನಾನು ಆಗಲೇ ವೀಡಿಯೋ ತೋರಿಸಿದಾಗ ರೆಡ್ ನೈಟಿ ಹಾಕಿದ್ರಲ್ಲ, ಅವ್ರದ್ದು ಓಲೆ ಎರಡು ಕಡೆಯೂ ಇದೆ ಜುಮ್ಕ. ಆದರೆ ಅದು ಯಾವಾಗ ಕಟ್ಟಾಗಿ ಕೆಳಗಡೆ ಬಿತ್ತು ಅಂತ ಗೊತ್ತಿಲ್ಲ, ಕೆಳಗಡೆ ಬಿದ್ದುಬಿಟ್ಟಿತ್ತು ಜುಮ್ಕ. ಸದ್ಯಕ್ಕೆ ಅದು ಮಿಸ್ ಆಗಲಿಲ್ಲ, ಸಿಕ್ತು ನಮ್ಮ ಇಂಚು ಕೈಗೇನೆ. ಹಾಗಾಗಿ ಸೇಫ್. ಇಲ್ಲ ಅಂದಿದ್ದರೆ ಹುಡ್ಕೋಬೇಕಿತ್ತು, ಅಥವಾ ದಾರಿಲಿ ಎಲ್ಲಾರು ಬಿದ್ದಿದ್ರೂ ಕಳೆದೋಗ್ಬಿಡೋದು. ಅಲ್ಲಿ ಬಿದ್ದಿದ್ರೂ ಸಿಕ್ಕಿದ್ದೇ ಹೆಚ್ಚು. ಅವಳು ಕೈ ಇಟ್ಟಾಗ ಅವಳ ಕೈಗೆ ಪ್ರೆಸ್ ಆಗಿ ಇಲ್ಲೇನೋ ಇದೆ ಅಂತ ನೋಡಿದಾಗ ಆ ಜುಮ್ಕಾ ಸಿಕ್ತು. ಇಲ್ಲ ಅಂದಿದ್ದರೆ ಎರಡು ಗ್ರಾಮ್ ಜುಮ್ಕಾ ಹೋಗ್ಬಿಟ್ಟಿರೋದು. ಈಗ ನಮ್ಮ ಅಣ್ಣ ಅಂತೂ ಇಲ್ಲೆಲ್ಲ ಓಡಾಡಿ ಓಡಾಡಿ ನನ್ನ ಊಜಿ ಮುಳ್ಳೆಲ್ಲ ಚುಚ್ಚಿಸ್ಕೊಂಡು ಬಂದಿದ್ದ ಪ್ಯಾಂಟ್ಗೆ. ನನ್ನ ಪ್ಯಾಂಟ್ಗಂತೂ ಫುಲ್ ಊಜಿ ಮುಳ್ಳು ಚುಚ್ಚಿಬಿಟ್ಟಿದ್ದು. ಅವನ್ನೆಲ್ಲ ಕಿತ್ಕೊಂಡು ಇಲ್ಲಿ ಎಳ್ನೀರು ಕುಡಿತಾ ಇದ್ದೀವಿ ನೋಡಿ.
ಇವೆಲ್ಲ ಚೆನ್ನಾಗಿದೆ, ಸಣ್ಣ ಒಂದೊಂದು.
ಇದು ಕೊಡ ನಿಮ್ಮ ಮಮ್ಮಿ ಕೊಡ, ಇದು ಮಮ್ಮಿ ಕೊಡ ನೋಡೋಣ, ಕೊಡ ಇದು ಮಮ್ಮಿ ನೋಡೋಣ.
ನೆಟ್ಟಿಗೆ ಇಟ್ಕೊಳ, ಪೋಸ್ಟ್ ಕೊಡ್ಬೇಡ.
This is my family.
ನೋಡಿ ಗೈಸ್, ಸಿಕ್ಕಿದ ಎಳ್ನೀರೆಲ್ಲ ಗುಬುಕ್ ಗುಬುಕ್ ಅಂತ ನುಂಕೊಂಬಂದಿರೋರು ಇವರೇ. ಅನಸೂಯ ನಮ್ ದೊಡ್ಡಮ್ಮ.
ನಾನು ಈ ಸಲ ಅದೇನೋ ಆಗಿಲ್ಲ ಅಂದಿದ್ರೆ
ಯಾರಿಗೆ?
ಅಣ್ಣ, ನೀನು ವಿಡಿಯೋ ಮಾಡಕ್ ಬರಲ್ಲ, ಆಫ್ ಮಾಡಿ ನಿನ್ ಮೊಬೈಲ್.
ಅವ್ವ ನೋಡಿ, ಹಂಗ ಎರಡು ಬತ್ತು ಕಣವ. ಇಲ್ಲ ಹನ್ನೆರಡು.
ಮೂರು. ಏಯ್ ಸುಮ್ಮನೆ
ಹೇಳ್ಬೇಡ ಸುಮ್ಮನೆ ನೀನು. ಯಾಕೆ ಏನ್ ನಿನ್ ಗುದರೋಗ?
ಅಲ್ಲಿ ಚೆನ್ನಾಗಿ ಅಲ್ಲಿ ಇದು ಮಾಡಿ ನೀನು.
ವಾಷಿಂಗ್ ಮಿಷಿನ್ ಹಾಕ್ತೆ ಅಂತ ಫೀಲು.
ಎಲ್ಲಾನು ಒಗ್ಗಲ್ ತಗೋ, ಪ್ಯಾಂಟ್ ಶರ್ಟ್ ಹಾಕೆ ಒಂದ.
ಪ್ಯಾಂಟ್ ಶರ್ಟ್ ಹಾಕಲ್ಲ ಈ ಸೈಕಲ್.
ಹ್ಮ್ ಹ್ಮ್ ನಾನು ಒಬ್ಳಂಗ್ ಹೋಗ್ತೀನಲ್ಲ.
ಅಲ್ಲಿಗೆ ಹಾಕಿ ಕಟ್ಟೆ ಮನೆಗೆ. ಏ, ಎಲ್ಲಿ ಹುಡುಕ್ತಿದ್ ಏನ್?
ಇಲ್ಲ, ಆ ಕಡೆ ಹೋದಂಗ.
ಸುಂದರ, ಇನ್ನು ಎರಡು ಗಂಟೆ ಈಗ. ನಾಲ್ಕು ಕಟ್ಟೆ ಅಲ್ಲ, ಐದು ಮೂರು ಎಂಟಾದ್ರೆ
ಅನ್ಕೊಂಡ್ರ.
ಮತ್ತೇನ್ ಆಡ್ತಿದ್ಯಾ?
ಏ ಇವಳ್ದು ಕಣೆ, ಇಟ್ಟೇ ಇಲ್ಲ ಅವಳು ಇನ್ನೂ. ಐದು ಮೂರು ಇಡ್ಬೇಕು ಇಡೆ ನೀನು.
ತಡ್ರಪ್ಪ, ಅಯ್ಯೋ ಒಂದ್ ಸ್ವಲ್ಪ ಸಮಾಧಾನ ಕೊಡು ಮರೈತಿ.
ಮೂರ್ ಮನೆ ಹತ್ರ ಇಟ್ಕಣೆ.
ಮೂರು ಐದು ಇಲ್ಲಿಗೆ ಬರೋದು.
ಹಾ ರಾಣಿ, ಅದಕ್ಕೆ ನಾನು ಹೇಳಿದ್ದು ಮೂರು ಅಲ್ಲಿಗೆ ಇಟ್ಕೆ, ಐದು ಇಲ್ಲಿಗೆ ಇಟ್ಕೆ ಅಷ್ಟೇ. ಹಾ ಅವಳದ ನಾಲ್ಕಕ್ಕೆ ಹೋದ್ಲು.
ಅಯ್ಯೋ ಹೋಯ್ತು ನಂದು.
ಹತ್ತತ್ತು ರೂಪಾಯಿ ಬಿಡ, ಜಾಸ್ತಿ ಖರ್ಚಿಲ್ಲ.
ಹ್ಮ್ ಮೂರು
ನಾಲ್ಕು ಐವತ್ತೇ ಕಟ್ಟವೇನೆ ಕೊಡ್ತೀನಿ.
ಹ್ಮ್, ಮೂರು ಇಡ್ಬೇಕು. ಎಲ್ಲ ದುಡ್ಡು ನೀನೇ ಕೊಡೋದ್ರಿಂದ ನಾನೇ ಆಡ್ಬೇಕೀಗ.
ಇವು ಯಾವ್ದು ಕಡೆ ಸಿಗುತ್ತಲೆ? ಒಂದು ಎರಡು ಮೂರು ನಾಲ್ಕು.
ಇಲ್ಲ ಇಡು ಭಾಗ್ಯಮ್ಮ.
ಹಾ
ಹಾ ಹಾ ಹಾಕಿದೆ.
ಆಡೆ ಆಡೆ ಆಣೆ.
ಇಲ್ಲೇ ಅಂದೆ.
ನಾಲ್ಕು ಹಾಕಿ, ಒಂದು ಎರಡು ಮೂರು ನಾಲ್ಕು ಇಲ್ಲಿ ಬರ್ತಾನೆ ಬಡಕಣೆ.
ಇನ್ನೆಲ್ಲ ಐತೆ, ಬರೀ ಅಲ್ಲಲ್ಲೇ ಇಟ್ಕೊಂಡ್ ಕುತ್ಕೊಳ್ಳಿ.
ಹಾ ಬೇಡ ಕಣೆ ಅಂದೆ ಕಣೆ ನಾನು.
ಹೋಗಿ ಎರಡಕ್ಕೆ.
ಆಗ್ಲಿ ಆಡ್ರಿ.
ಒಂದು ಬರ್ತಾ ಹಾಕಣೆ.
ಅಯ್ಯೋ ಇದು ಮನೆ ಹಾಳಾಗ ಹನ್ನೆರಡು ಆರು ಬೀಳಬಾರ್ದಿತ್ತ.
ಅಯ್ಯೋ ಹಿಂಗ ಅನ್ಕೊಬಿಟ್ರ
ಇವರಿಬ್ರು ಆಪೋಸಿಟ್ ಪಾರ್ಟಿ ಕಡ್ದಿಲ್ಲ, ನಾವಿಬ್ರು ಆಪೋಸಿಟ್ ಪಾರ್ಟಿ ಕಡ್ದಿದೀವಿ ಈಗ.
ಇಂಚರ
ಹ್ಮ್
ಹಿಂಗಾಗ್ಬಿಟ್ವಲೆ. ಯಾರು ಕಾಯಿ ಕಡಿತಾರೆ ಅನ್ನೋದು ಮುಖ್ಯ ಅಲ್ಲ, ಯಾರು ಒಳಗಡೆ ಹೋಗಿ ಹಣ್ಣು ಮಾಡ್ತಾರೆ ಅನ್ನೋದು ಮುಖ್ಯ.
ಹೌದು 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 ಕಣ್ಬಿಡೆ, ಐದು ಕಣ್ಬಿಡೆ. ಐದು ಐದಕ್ಕೆ ಹೋಗ್ಲಿ, ಮೂರ್ ಐತೆ, ಮೂರ್ ಐತೆ, ಮೂರು ಮೂರು ಐತ.
ಹಾ, ನೀಟಾಗಿ.
ಇಡಮ್ಮ.
ಬೆಂಗಳೂರಾಗ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ವರ್ಕ್ ನಾನು.
ಏನ್ ಗೊತ್ತಾ, ಇದಕ್ಕೆ ಮಾಮೂಲಿ ಇದಕ್ಕೇನೆ ನಾನೂರು ರೂಪಾಯಿ ತಗೊಂತಾನೆ ಅವ್ನ್. ಹೋಗಿ ಕೇಳ್ದೆ, ಮಾಮೂಲಿ
ಇದು ಇಲ್ಲಿ ಇಲ್ಲಿರುತ್ತೆ.
ಇಲ್ಲಿ ಇನ್ನೂರು ರೂಪಾಯಿ.
ಸಿಂಪಲ್ ಆಗಿ ನಿಮ್ ಡಿಸೈನ್ ಬಿಡು, ಸಿಂಪಲ್ ಆಗಲ್ವಾ, ಇವಳೆ ಹೊಲಿತಾಳೆನ ಅಂತ. ಅದಕ್ಕೆ ನೋಡೋಣ.
ಹಾಕಿ ನೋಡಮ್ಮ ಒಂದ.
ಇದ್ಯಾವ ಸೀರೆ?
ಏ ಮೊನ್ನೆ ಅಲ್ಲಿ ಫ್ಯಾಕ್ಟ್ರಿಲಿ ಎಲ್ಲ ತಗೊಂಡ್ರು ಅಂತ ತಗೊಂಡಿದ್ದೆ.
ಮೊನ್ನೆ ಹುಡ್ಕೊಂಡು
ಸಿಂಪಲ್ ಆಗಿ ಐನೂರು.
ಏನ್ ಪ್ರೈಸು? ಓ ರಾಧಮ್ಮ ಸರಿಯಾಗಿ ಕುತ್ಕೊಳ್ರಿ ರಾಧಮ್ಮ.
ವಿಡಿಯೋ ಮಾಡ್ತಾ ಜೀರೆ ಬೇಡ ಅಂತಾಳೆ, ಏನ್ ಮಾಡ್ಕಿತ್ತೀರಿ? ಎಲ್ಲ ತಲೆ ಜೀರೆ ಇಟ್ಕೊಂಡು.
ನೋಡ್ರಿ ನಮ್ಮಲ್ಲೆಲ್ಲ ಸೊಪ್ಪು ಕ್ಲೀನ್ ಮಾಡ್ಕೊಂತಾರೆ. This is my sister Radha, this is my mother India aunty ಚಿಕ್ಕಮ್ಮ Hema, this is my mother Bhagya.
ನಾ ಹೇಳಿದ್ವಿ, ಅವನು ಕಸವಾಗಿ ಬಿಟ್ಟು ಅವಳು ಕುತ್ಕೊಂಡ್ ನಾವು ಕಸ ಹೊಡ್ಕೊಂಡು ಎಲ್ಲ ಎಲ್ಲ ಮಾಡೋದು ಬಿಟ್ಟು
ಇವಳೊಬ್ಳು ಬಂದ್ಲು ಅಡ್ಡ.
ಕಟ್ ಮಾಡ್ತೀನಿ, ನಂಗೆ ಗೊತ್ತು ಕಟ್ ಮಾಡೋದು.
ಕೊಡ್ತೀನಿ ಮತ್ತೆ ಕೊಟ್ಟಾಳ ಕಣಪ್ಪ ಮಾತಯ್ಯ ತಂದ.
ಚೌಕಾಬಾರದಲ್ಲಿ ಎರಡು ಸಲನೂ ಇಂಚರನೇ ವಿನ್ ಆದ್ಲು. ಆಮೇಲೆ ನಮ್ಮ ಅಕ್ಕ ಅಲ್ಲಿ ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿದ್ದರು, ಅದನ್ನು ತೊಗೊಬಂದರು. ಹಾಗೆ ಹೋಗಿ ತೋಟದ ಹತ್ರ ಸೊಪ್ಪನ್ನ ಕಿತ್ಕೊಬಂದರು. ಅಲ್ಲಿ ಒಂದು ಹೊಲದಲ್ಲಿ ಸೊಪ್ಪು ಚೆನ್ನಾಗಿತ್ತು, ಸೊ ಅಲ್ಲಿಗೆ ಹೋಗಿ ಸೊಪ್ಪನ್ನೆಲ್ಲ ಕಿತ್ಕೊಬಂದರು. ಬೆಂಗಳೂರಿಂದ ಬಂದಿರೋರು ಎಲ್ಲರೂ ಅಷ್ಟೇ ಹಳ್ಳಿ ಕಡೆಗೆ ಬಂದರು ಅಂದರೆ ಸೊಪ್ಪು, ತೆಂಗಿನಕಾಯಿ, ಹುಣಸೆ ಹಣ್ಣು, ಅದು ಇದು, ಕರ್ಬೇವಿನ ಸೊಪ್ಪು ಮೇಯ್ನು ಎಲ್ಲ ಇಲ್ಲಿಂದ ಹಳ್ಳಿ ಕಡೆಯಿಂದ ತುಂಬ್ಕೊಂಡು ತಗೊಂಡೋಗೋದೆ.
ನಮ್ಮಲ್ಲಂತೂ ಎಲ್ಲ ತೊಗೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರಿಂದ ಬಂದವರೆಲ್ಲ ತೊಗೊಂಡು ಹೋಗ್ತಾರೆ ಹಳ್ಳಿ ಕಡೆಗೆ ಬಂದಾಗ. ನಿಮ್ಮನೇಲಿ ಕೂಡ ಹೀಗೆ ಮಾಡ್ತಾರಾ ಬೆಂಗಳೂರಿಂದ ಬಂದಿರೋರು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇದು ಭಾನುವಾರ ನೈಟ್ ಎಲ್ಲರೂ ಊರಲ್ಲಿ ಅತ್ತೆ ಊರಲ್ಲೇ ಪರ ಇತ್ತು. ಹಾಗಾಗಿ ದೇವಸ್ಥಾನದ ಹತ್ರ ಊಟಕ್ಕೆ ಹೋಗೋಣ ಅಂತೇಳಿ ಎಲ್ಲ ಆಚೆ ಕಡೆ ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ, ಇನ್ನೂ ಟೈಮ್ ಆಗಿಲ್ಲ ಅಂತೇಳಿ. ಹರಟೆ ಎಲ್ಲ ಹೊಡೆದಿದ್ದಾದಮೇಲೆ ದೇವಸ್ಥಾನದ ಹತ್ರ ಹೋಗಿ ಊಟನ ಮಾಡ್ಕೊ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಜನಗಳೆಲ್ಲ ತುಂಬ ಜನ ಸೇರಿಕೊಂಡಾಗ ಇವನು ನಾನು ಊರಿಗೆ ಹೋಗಬೇಕು ಅಂತೇಳಿ ಹೋಗಿ ವಾಪಸ್ ಬಂದ ದೇವಾಂಶು ಜ್ವರ ಬರಿಸ್ಕೊಂಡು ಬೆಳಗ್ಗೆ ದೇವಸ್ಥಾನದ ಹತ್ರ ಹೋಗಿ ಬಿದ್ದು ಬಂದಿದ್ದ. ಆಮೇಲೆ ಅಲ್ಲಿಂದ ಬಂದು ನಾನು ನಮ್ಮ ಅಕ್ಕಯ್ಯರ ತವ್ರ ಮನೆಗೆ ಹೋಗ್ತೀನಿ ಅಂತ ಆಟ ಹೇಳ್ದ. ಹತ್ರನೇ ಆಗಿರೋದ್ರಿಂದ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದರು ನಮ್ಮಣ್ಣ. ಆದರೆ ಅವನು ಅಲ್ಲೋಗಿ ಜ್ವರ ಬಂದು ಅಂತ ಹೇಳಿ ಫೋನ್ ಮಾಡಿಸಿದ್ದ, ಫುಲ್ ಜ್ವರ ಬಂದುಬಿಟ್ಟಿದ್ದು. ಹಾಗಾಗಿ ಮತ್ತೆ ಹೋಗ್ಬಿಟ್ಟು ವಾಪಸ್ ಕರ್ಕೊಬಂದರು. ಕರ್ಕೊಬಂದಿದ್ದಾದಮೇಲೆ ನೋಡಿ ಇಲ್ಲಿ ಎರಡು ಇಂಚರ ಮತ್ತು ನಾನು ಒಂದು ರೌಂಡ್ ಸ್ಕೂಟಿನ ಓಡಿಸಿ ಈಗ ಸಂಜೆ ಊಟಕ್ಕೆ ಬಂದ್ವಿ. ಒಂದು ಊಟನೆಲ್ಲ ಮಾಡಿಕೊಂಡು ಹೊರಡೋದು ಹೊರಟ್ವಿ. ಹಾಗೆಯೇ ಬೆಂಗಳೂರಿಗೆ ಹೋಗೋರೆಲ್ಲ ನಾ ಊಟ ಮುಗಿಸ್ಕೊಂಡು ಹೊರಟೇ ಬಿಟ್ಟರು. ಬೆಳಗ್ಗೆ ಇಂಚರಗೆ ಕಾಲೇಜ್ ಇರೋದ್ರಿಂದ ಕರೆಕ್ಟ್ ಟೈಮಿಗೆ ರೀಚ್ ಆಗಬೇಕು ಅಂತೇಳಿ ಅವ್ರು ಹೋಗಿ ರೀಚ್ ಆದಾಗ ಎರಡು ಗಂಟೆ ಏನೋ ಆಗಿತ್ತಂತೆ. ಎರಡು ಗಂಟೆಗೆ ಹೋಗಿ ಬೆಳ ಬೆಳಗ್ಗೆನೆ ಮತ್ತೆ ಇಂಚರ ಎದ್ದು ಕಾಲೇಜ್ಗೆ ಹೋಗಿದ್ದಾಳೆ. ಹಾಗೆ ಇನ್ನು ಇವರೆಲ್ಲ ದಿನನಿತ್ಯದ ಅವರ ವರ್ಕ್ಗಳಿಗೆ ಜಾಯ್ನ್ ಆಗಿದ್ದಾರೆ ನೋಡಿ, ಹೊರಡ್ತಾ ಇದ್ದಾರೆ ಎಲ್ಲರೂ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು. ನಾವು ಕೂಡ ಹೊರಡೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ಎಲ್ಲರೂ ಇದ್ದಾರಲ್ಲ ಅಂತೇಳಿ ಇದ್ದಿದ್ದೇ ಜೀವನ ಅಂತ ಸುಮ್ಮನೆ ಆಗಿಬಿಟ್ವಿ. ಎಲ್ಲರನ್ನೂ ಕಳಿಸಿ ನಾವು ಕೂಡ ಹೋಗಿ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಮಲ್ಕೊಂಡ್ವಿ. ಇವನನ್ನ ಬಾರೋ ಬಾರೋ ಅಂತ ಕೂಗ್ತಿದ್ರು, ಮೊಬೈಲ್ ಹಿಡ್ಕೊಂಡು ಕೂತಿದ್ದಾನೆ ನೋಡಿ ದೇವಾಂಶ. ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರು, ಆದರೆ ಲಾಸ್ಟಿಗೆ ಜ್ವರ ಬಂದಿದ್ದಕ್ಕೆ ಸುಮ್ಮನೆ ಕರ್ಕೊಂಡೋದ್ರು, ಯಾಕೆ ರಿಸ್ಕು ಅಂತೇಳಿ. ಅವನು ಅಷ್ಟು ಇದಾಗಿ ಸ್ಟ್ರಾಂಗಾಗಿ ಇಲ್ಲಿ ಇರಲ್ಲ ಅಂತೇಳ್ಬಿಟ್ಟು ದೇವಾಂಶ್ ಮತ್ತು ಲಿಕ್ಕಿ ಉಳ್ಕೊಂಡ್ರು. ಆಮೇಲೆ ನಮ್ಮ ಇನ್ನೊಬ್ಬರು ಅಕ್ಕ ಮತ್ತು ಹಸ್ಬೆಂಡ್ ಲೋಹಿತ್ ಅವರ ಫ್ಯಾಮಿಲಿ ಅವರು ಟ್ರಿಪ್ ಹೋದರು ಬೆಳಗ್ಗೆನೆ. ಬೆಳಗ್ಗೆ ಟ್ರಿಪ್ ಹೋಗಬೇಕು ಅಂತೇಳಿ, ಅಂದರೆ ದೇವಸ್ಥಾನಗಳಿಗೆ ಹೋಗಬೇಕು ಅಂತೇಳಿ ಉಳ್ಕೊಂಡಿದ್ರು. ನಾವು ಬೆಳಗ್ಗೆನೇ ಬೇಗ ಇಲ್ಲಿ ಟೊಮಟೊಗೆ ಮಣ್ಣಾಕಕ್ಕೆ ಬಂದಿದ್ರು ಅಂತೇಳಿ ಬೆಳಗ್ಗೆ ಬೇಗನೆ ನಾವು ವಾಪಸ್ಸಾದ್ವಿ, ನಮ್ಮೂರಿಗೆ ಬಂದ್ವಿ. ಆದರೆ ನಾವು ಇಲ್ಲಿ ತಿಂಡಿ ಎಲ್ಲ ಮಾಡೋಕ್ಕೋಗಿಲ್ಲ, ಹೋಟ್ಲಿಂದನೇ ಪಾರ್ಸಲ್ ತೊಗೊಬಂದು ಕೊಟ್ವಿ. ಅಲ್ಲಿಂದ ಬಂದು ಮಾಡ್ತೀನಿ ಅನ್ನೋ ಸುಳ್ಳು, ನನ್ನ ಕೈಲಿ ಆಗಲ್ಲ ಅಂದೆ. ಸೊ ಹಾಗಾಗಿ ಅವ್ರು ಅಲ್ಲೇ ಪಾರ್ಸಲ್ ತೊಗೊಂಬಂದರು ನಮ್ಮ ಮನೆಯವರು. ಬಂದು ನಾವು ಅಲ್ಲೇ ಹೋಟ್ಲಲ್ಲೇ ತಿನ್ಕೊಬಂದ್ಬಿಟ್ಟಿದ್ದು ಇವತ್ತು. ತಿನ್ಕೊಬಂದು ನೆಮ್ಮದಿಯಾಗಿ ಮಲ್ಕೊಂಡ್ವಿ. ಕಸ ಎಲ್ಲ ಹೊಡೆದು ಪೂಜೆನೆಲ್ಲ ಮಾಡಿಬಿಟ್ಟು ಸೋಮವಾರ ಆಗಿರೋದ್ರಿಂದ ಮಲ್ಕೊಂಡ್ವಿ.
ನೋಡಿ, ಈಗ ಇವರೆಲ್ಲ ಹೊರಡ್ತಾ ಇದ್ದಾರೆ. ವರುಣ್ ಕೂಡ ಬೆಳಗ್ಗೆ ನಾನು ಬರ್ತೀನಿ ಅಂದ, ಆದರೆ ಅವನನ್ನು ಕರ್ಕೊಬರಲಿಲ್ಲ, ಅವನನ್ನು ಬಿಟ್ಟು ಬಂದ್ವಿ. ರೀಸನ್ ಇಷ್ಟೇ, ಇಬ್ಬರನ್ನ ಒಂದು ಹತ್ರ ಸೇರಿಸ್ಕೊಂಬಿಟ್ರೆ ಅಷ್ಟೇ ಧ್ವಂಸ ಮಾಡಿಬಿಡ್ತಾರೆ. ಹೇಳಿದ ಮಾತೇನೂ ಕೇಳಲ್ಲ, ಅಲ್ಲಿ ಹೋಗೋದು ಇಲ್ಲಿ ಬರೋದು ಇವನ್ನೇ ಮಾಡ್ತಾರೆ ಅಂತೇಳ್ಬಿಟ್ಟು ಅವರನ್ನ ಅಲ್ಲಿ ಲಿಕ್ಕಿನ ಕರ್ಕೊಂಡು ವರುಣನ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಅವನು ನಾನು ಬರ್ತೀನಿ ಅಂತ ಬ್ಯಾಗ್ ತೊಗೊಬಂದನ್ನ ಪಾಪ ವಾಪಸ್ ಕಳಿಸಿದ್ದು, ತುಂಬ ಬೇಜಾರಾಗ್ತಿತ್ತು. ಅವನು ಕೂಡ ಮುಖ ಸಪ್ಪಗೆ ಮಾಡ್ಕೊಂಡು ಹೋದ. ಹಾಗೆ ಡಿಂಪು ಕೂಡ ನಮ್ಮ ನಮ್ಮ ಅಮ್ಮನ ಜೊತೆ ನಾನು ಊರಿಗೆ ಹೋಗಿ ಬರ್ತೀನಿ ಅಂತೇಳಿ ಹಠ ಹಿಡ್ದು ಹೋದ. ಅವ್ರ ಮಾವ ಮತ್ತು ನಮ್ಮಮ್ಮ, ಅಂದರೆ ನನ್ನ ತಮ್ಮ ಮತ್ತು ನಮ್ಮಮ್ಮ ಇಬ್ಬರು ಇದ್ದಿದ್ದರಿಂದ ಅವನು ಸಂಜೆ ಬಂದಿದ್ದ, ಅವ್ರ ಜೊತೆನೇ ಹೋದ. ಇನ್ನೇನು ಮಾಡೋಕ್ಕಾಗುತ್ತೆ, ಅಳ್ತಿದ್ದಾನಲ್ಲ ಅಂತೇಳಿ ಕಳಿಸಿದೆ. ಏನು ಅಂತ ಗೊತ್ತಿಲ್ಲ. ವೇಂಶ ಕೂಡ ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾನೆ ಹೋಗಿದ್ದಾಳೆ. ಮತ್ತು ಡಿಂಪು ಕೂಡ ನಾನು ಹೋಗ್ತೀನಿ ಅಂತೇಳಿ ಹೋದರು ಹೋದ. ಏನೋ ಇಬ್ಬರು ಆರಾಮಾಗಿದ್ದಾರಂತೆ ಸದ್ಯಕ್ಕೆ, ಖುಷಿ ವಿಚಾರ ಅದೇ. ವೆನ್ಶು ಅಂತೂ ನನ್ನ ತಂಗಿನ ಬಿಟ್ಟೇ ಇರ್ತಿರಲಿಲ್ಲ, ಅದು ಹೆಂಗಿದ್ದಾಳೆ ಅಂತ ಗೊತ್ತಿಲ್ಲ. ಇಬ್ಬರು ಆರಾಮಾಗಿದ್ದಾರೆ ಅಂತ ನಾವಿಬ್ಬರು ಖುಷಿ ಪಡ್ಕೊಂಡಿದ್ದೀವಿ. ಸ್ವಲ್ಪ ದಿನ ಆರಾಮಾಗಿರ್ಬೋದಲ್ಲ ಅಂಥೇಳಿ. ಸೊ ಈಗ ಇವರು ಹೊರಟ್ರು. ನಾವು ಕೂಡ ಬೆಳಗ್ಗೆ ಹೇಳಿದ್ನಲ್ವ, ಬೇಗನೆ ಬಂದ್ವಿ. ಇನ್ನು ಮುಂದೆ ಮನೆ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇದು ನೆಕ್ಸ್ಟ್ ಡೇ ಅಂದರೆ ಸೋಮವಾರದ ವೀಡಿಯೋ. ನಾವು ನಮ್ಮೂರಿಗೆ ವಾಪಸ್ ಆಗಿದ್ದೀವಿ. ಹಾಗೆಯೇ ನಾನು ಆನ್ಲೈನಲ್ಲಿ ಒಂದು ಏನಂತಾರೆ ಆಟಾಡೋಕ್ಕೆ ಪ ಡಿಂಪುಗೆ ಟಬ್ ಥರದನ್ನ ತರಿಸಿದ್ದೆ. ಆದರೆ ಅದು ತುಂಬ ಚಿಕ್ಕದಾಯಿತು. ಇನ್ನೂ ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರೋದು. ಒಂದರಿಂದ ಎರಡು ವರ್ಷದ ಪಾಪುಗೆ ಚೆನ್ನಾಗಿದೆ ಅಷ್ಟೇ. ಡಿಂಪುಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಯಾಕಂದರೆ ಅವ್ನು ತುಂಬ ಹೈಟ್ ಇದ್ದಾನೆ ನಂತರ. ಹಾಗಾಗಿ ಅವನಿಗೆ ಅಷ್ಟೊಂದು ಚೆನ್ನಾಗಿದೆ ಅಂತ ಅನಿಸಲ್ಲ. ಸೊ ನೋಡೋಣ ಬನ್ನಿ ಹೇಗಿದೆ ಅಂತೇಳಿ.
ಇಂಪೆಕ್ಸ್ ಅವ್ರದ್ದು ಯಾವ ರೇಂಜಿಗಿದೆ ಅಂತ ಗೊತ್ತಿಲ್ಲ. ಈ ರೇಂಜಿಗೆ ಫೋಲ್ಡ್ ಮಾಡಿಟ್ಟಿದ್ದಾರಲ್ಲ ಅಂತ ಟೆನ್ಷನ್ ಆಗ್ತಿದೆ, ದೊಡ್ಡದು ಚಿಕ್ಕದು ಅಂತೇಳಿ. ಓ, ಇಷ್ಟಿದೆ. ಈಗ ಏರ್ ಹೊಡೆದ್ಬಿಟ್ಟು ನೋಡೋಣ ಹೆಂಗಾಗತ್ತೆ ಅಂತೇಳಿ. ಅದು ಒಲಿಕೆ ಅಲ್ಲಿ ಇದ್ದಿದ್ದು ತರಗೋ ಸಿಕ್ತಪ್ಪ. ಅದಲ್ಲ ಅದಲ್ಲ ಅದಲ್ಲ.
ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಆದರೆ ತುಂಬ ಚಿಕ್ಕದಾಯಿತು ಅಂತೇಳಿ ಅನ್ನಿಸ್ತಿತ್ತು. ಯಾಕಂದರೆ ಡಿಂಪು ಏಜ್ಗೆ ಅದು ಕರೆಕ್ಟ್ ಆಗಲ್ಲ ಅಂತೇಳಿ ನಮ್ಮ ಮನೆಯವ್ರನ್ನ ಒಂದು ಸಲ ಕೇಳಿಬಿಟ್ಟು ನೋಡೋಣ, ರಿಟರ್ನ್ ಹಾಕೋಣ, ಏನು ಮಾಡೋದು ಅಂತ ಇಟ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you, thank you for watching.